ಯವಾ ಸಿರಿವಂತನಾದರೂ ಕನ್ನಡ ನಾಡಲ್ಲೇ ಮೆರೆವೆ, ಭಿಕ್ಷುಕನಾದರೂ ಕನ್ನಡ ನಾಡಲ್ಲೇ ಮರಿವೆ.
ಸೌಮ್ಯ, ನಿನ್ನೆ ಕರೆಕ್ ಹೊಂಟಿದ್ನವ.
ಓ ಮಮ್ಮಿ, ಓಹೋ, ಎಲ್ಲೋದ್ರು ನಿನ್ ಕಾಟ ತಪ್ಪೋದಿಲ್ಲ. ನನ್ ಯಾಕೆ ಕರೆಯಕ್ ಬಂದಿದ್? ನಾನೇನ್ ಮನೆಗ್ ಬರ್ತಿದ್ದಿಲ್ಲ. ಮಮ್ಮಿ, ನೀ ಬಂದಿದ್ದೆ ಚಲೋ ಆಯ್ತು. ನಾನು ನನ್ ಗೆಳತಿ ಎಲ್ಲರೂ ಸೇರಿ ಪಿಕ್ನಿಕ್ ಹೊಂಟಿದೀವಿ.
ಹೌದಾ?
ಹಾ, ನನ್ನ ಗೆಳತಿ ವಿಮಲನ್ ಕರೆಕ್ ಹೋಗ್ಬೇಕಾಗಿತ್ತು. ಅದಕ್ಕೆ ಮನೆಗೆ ಹೋಗಿ ಆದಷ್ಟು ಬೇಗ ನನ್ ಬ್ಯಾಗ್ ಪ್ಯಾಕ್ ಮಾಡಿ ಆ ಡ್ರೈವರ್ ಕೈಯಲ್ಲಿ ಕಾರ್ನ ಕೊಟ್ ಕಳಿಸ್ತೀನಿ.
ಆಯ್ತಳವ, ಹುಷಾರವ.
ಮರಿಬಾರ್ದು. ಆಯ್ತು.
ದಾರ್ಯಾಗ ಎಲ್ಲಿ ಬೇಕಾದ್ರೆ ಇಳಿದು ಏನು ತಿನ್ನಕ್ ಹೋಗ್ಬೇಡ್ರಿ ಅಲ್ಲಿ.
ಅಯ್ಯೋ, ನಾನೇ ನಿನ್ನ ಸಣ್ಣ ಕೂಸ, ಒಳ್ಳೆ ಕಿಟಿ ಕಿಟಿ ಆತಲ್ಲ ಮಮ್ಮಿ ನಿಂದು.
ಅಲ್ಲಮ್ಮ, ಸಿಕ್ ಸಿಕ್ಕಲ್ಲಿ ನೀರ್ ಕುಡಿಬೇಡ.
ಏ ಸುಮ್ನೆ, ನನ್ಗಷ್ಟು ಗೊತ್ತಾಗೋದಿಲ್ಲ.
ಹಾ ಆಯ್ತು.
ನಾನು ಫಿಲ್ಟರ್ ನೀರ ಕುಡಿತೀನಿ. ಆದಷ್ಟು ಬೇಗ, ಲೇಟ್ ಆಗತ್ತೆ, ಬೇಗ ಹೋಗು. ಜಾಣೆ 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 ಜಾಣೆ.
ಹಾ ಆಯ್ತು. ನೀ ಎಷ್ಟಕ್ಕೆ ಹೋಗೋರು?
ನಾನು ಇವತ್ತೇ ಹೋಗ್ಬೇಕು.
ಇವತ್ತ ಹೋಗ್ಬೇಕಾ?
ಇವತ್ತೆ ಬರೋದಕ್ಕೆ 15 ದಿನ ಲೇಟ್ ಆಗತ್ತೆ. ನನ್ ದಾರಿ ಕಾಯ್ಬೇಡ, ನನ್ ಬಗ್ಗೆ ಚಿಂತೆ ಮಾಡ್ಬೇಡ.
ಆಯ್ತವ, ಆಯ್ತು. ಏನಿಲ್ಲ ಬಿಡು.
ಸಿರಿವಂತನಾದರೂ ಕನ್ನಡ ನಾಡಲ್ಲೇ ಮೆರೆವೆ. ಆಗ ಭಿಕ್ಷುಕರ ಹಣೆ ಬಾರದಾಗ ಶ್ರೀಮಂತ ಆಗೋದು ಎಲ್ಲಿ ಇರ್ತೈತಿ? ಯವಾ ಯವಾ
ಏನು ನೀನ್ ನೋಡಕ್ ಎಷ್ಟು ಚಂದ ಕಾಣ್ತಿದಿ, ಥೊರಿ ತುಂಡಾಗಿದಿ, ತುಡ್ ತಿನ್ನಕ್ಕೆ ಏನ್ ದಾಡ್ಯಾಕತ್ತಿ ನಿನಗ?
ದುಡ್ಯಾಕ ಹೊಕ್ಕಿದ್ದೀನ್ರಿ ಅಪ್ಪಾರ, ನಿಯತ್ನವ್ರಿಗೆ ಕಾಲ ಇಲ್ರಿ. ಶ್ರೀಮಂತರು ನನಗೆ ಅಪವಾದ ಹೊರಿಸಿ ಒದ್ದು ಹೊರಗೆ ಹಾಕಿದ್ರಿ ಅಪ್ಪ.
ಅಲ್ಲ ಇಲ್ಲ, ಇಂಥವ್ರ ಹೆಚ್ಚಾಗ್ಯಾರ. ಎಲ್ಲ ಸುಳ್ಳು ಕತಿ ಹೇಳ್ಬೇಡ ಹೇಳಿ.
ಗೋದಾವರಿ ಅಮ್ಮವ್ರ ಮನ್ಯಾಗ ಇದೀರ?
ನಮಸ್ಕಾರ ರೀ ಕನಕಪ್ಪರ.
ನಮಸ್ಕಾರ ನಮಸ್ಕಾರ ರೀ.
ಓ, ಫೋನ್ ಮಾಡಿದ್ನಲ್ಲ, ಕರೆಕ್ಟ್ ಬಂದ್ರ ನೋಡ್ರಿ.
ಹಾ, ನೀವು ನನ್ನ ದಾರಿನೇ ನೋಡ್ಕೊತ ಕುಂತೀರಿ ಅನ್ನೋದು ನನಗೂ ಗೊತ್ತಾದಂಗ ಆತ.
ಹೌದ್ ಹೌದು.
ನಾ ಒಂದ್ ಸ್ವಲ್ಪ ಕೂಡ್ಬೋದ್ರೆ?
ಅಯ್ಯ ಬರ್ರಿ, ಕೂಡ್ ಬರ್ರಿ.
ಹೌದು, ನೀವು ಒಬ್ರ ಇದ್ರಲ್ಲ, ಮತ್ತೆ ಮಗಳು?
ಮಗಳು ಧಾರವಾಡಕ್ಕೆ ಹೋಗ್ಯಾರ.
ಹಾ, ಏನು ಕಾಲೇಜ್ ಕೆಲಸ ಇರ್ತಾವನ?
ಬರ್ತಾರೆ. ಹಾ ಹೌದು ಹೌದ್ರಿ.
ಇರ್ಲಿ, ಚಲೋ ಆತ್ ಬಿಡ್ರಿ.
ಭಾಳ ಸಂತೋಷ ಆಯ್ತು ನೋಡ್ರಿ.
ಹಾ, ಇಲ್ಲದ ನೋಡ್ರಿ ಹುಡುಗ ಜೂನಿಯರ್ ಪ್ರಭಾಕರ್ ಇದ್ದಂಗ ಅದ.
ಹೌದ್ ಹೌದ್ ಹೌದು.
ಹಾ, ದೊಡ್ಡ ಆಸ್ತಿ ಹೊಂಡ್ರ ಹುಡುಗ ಭಾಳ ಬೆಸ್ಟ್.
ಹಾ, ಭಾಳ ಸುಂದರ. ಇವ್ರೇನ್ ಮಾಡ್ತಾರೆ?
ನಾವು ಇಂಜಿನಿಯರ್ ರೀ, ಅವರು ಬೆಂಗಳೂರಾಗ ಇರ್ತಾರಲ್ಲ ಇವರು.
ಹೌದನ್ರಿ?
ಹಾ, ಇದು ನೋಡ್ರಿ ಹುಡುಗ ಹೊಲಮನಿ ಕೆಲಸ ಮಾಡೋದು ಮಹಾದೇವ್ ಅಂತ ಹೇಳಿ.
ಹೌದೇನ್?
ಮೊಸರು ಹುಡುಗ ಭಾಳ ಚಲೋ ಸಂಭಾಯ್ತ. ಹಾ, ಇದು ಹುಡುಗ ಚಲೋ ಐತ್ ನೋಡ್ರಿ.
ಹೌದ್ರಿ. ನೀವು ಇಷ್ಟೆಲ್ಲ ಹೇಳಿದ್ರಿ, ನಾ ಒಪ್ಕೊಂತೇನೆ ಕರೆ. ಆದ್ರೆ ನನ್ನ ಮಗಳು ಒಪ್ಪಬೇಕಲ್ಲ.
ನಮ್ಗ ಅದ ವಜ್ಜ ಹಿಡ್ದತ್ರಿ, ಯಾಕಂದ್ರ ಎಷ್ಟ ವಾರ ತೋರ್ಸಿದ್ರು ನಿಮ್ ಮಗಳು ವಾಲ್ಯ ಆತರ ಕುಂತ್ರ ಮುಂದ್ ಮಾಡೋದೇನು?
ಏ, ಆಕಿನ ಕರಾರ್ ಕಂಡೀಷನ್ ಭಾಳ ಅದಾವು.
ಏನು ಹೇಳ್ರಿ ಸರಿಯಾಗಿ.
ಹೇಳಕ್ ಏನ್ ಬಿಡ್ರಿ, ಅವಳ ಮದುವೆ ಆಗೋ ಹುಡುಗಂಗ ತಂದೆ ತಾಯಿ ಸತ್ತಿರ್ಬೇಕಂತ.
ಆ
ಇನ್ನೊಂದ್ ತರ್ಬೇಕಂತ. ನಾವು ಮದ್ವೆ ಆದ್ಮೇಲೆ ಆ ವರ ನಮ್ ಜೋಡಿ ನಮ್ಮ ಮನ್ಯಾಗ ಇರ್ಬೇಕಂತ.
ಹಾ, ಗೊತ್ತಾತ್ ಬಿಡ್ರಿ. ನಿಮಗಾರ ಏನ್ ಕಡಿಮೆ ಐತಿ?
ಹ್ಞೂ.
ಹಾ, ಸುಟ್ರು ಸುಳ್ಳಾರ್ದಷ್ಟು ಆಸ್ತಿ ಐತಿ.
ಹೌದು.
ಒಟ್ಟೇನಪ್ಪ ಈ ಮನಿ ದೇಖರೇಖೆ ಮಾಡಾಕ, ಲೆಕ್ಕಪತ್ರ ನೋಡ್ಕೊಳಕ ಒಂದು ಆಳ್ ಬೇಕಾಗೈತಿ. ಆ ಗಂಡಾಳಿನ ಬದ್ಲಿ ನಿಮ್ ಮಗಳಿಗೆ ಮದ್ವಿ ಮಾಡಿ ಅಳಿಯಾನ ಮನ್ಯಾಗ ಇಟ್ಕೋಬೇಕು ಅನ್ನೋ ವಿಚಾರ ನಿಮ್ದು, ಹೌದಲ್ಲ?
ಹೌದು ಹೌದು.
ಆತು, ನಮ್ಗೆ ಅಷ್ಟು ಗೊತ್ತಾತ್ರ ಸಾಕ, ಹೆಚ್ಚಿನ.
ನಮಗರ ಯಾರು ಅದಾರ ಹೇಳ್ರಿ.
ಮೊದಲೆಲ್ಲ ನೀವು ಹೇಳಿದ್ರೆ ನೀವು ಇಷ್ಟೊತ್ತಿಗೆ ಯಾವ್ದು ಹುಡುಕೇ ಬಿಡ್ತಿದ್ವಿ ಬಿಡ್ರಿ ಯಾರು.
ಟೈಮ್ ಬೇಕಲ್ರಿ ಅದಕ್ಕೂ.
ಒಟ್ಟು ಇವು ನೋಡ್ರಿ, ಕಳಿಸ್ಲೇ ಇವನ್ ವಾಟ್ಸಪ್ ಫೋಟೋ.
ಕಳಿಸ್ರಿ ಕಳಿಸ್ರಿ.
ಅಷ್ಟ ಮಾಡ್ರಿ, ಯಾರು ಬೇಡ.
ಆಯ್ತು.
ಏನ್ ತಲೆ ತಿನ್ನಕತ್ತೀವಿ ಹೆಣ್ಮಕ್ಳು.
ಯಪ್ಪ, ಒಂದ್ 10 ರೂಪಾಯಿ ಕೊಡ್ರಿ.
ಏ, ನಾಚಿಗೆ ಮಾನ ಮರ್ಯಾದೆ ಐತಿ ಇಲ್ಲಿ ನಿನಗ? 10 ರೂಪಾಯಿ ಕೊಡ್ರಿ ಅಂತ ಕೇಳ್ತಿಲ್ಲೋ? ನಿನಗೇನ್ ದಾಡಿ ಆಗೈತಿ? ಏನ್ ಕೈ ಇಲ್ಲ, ಕಾಲಿಲ್ಲ, ಕೂಡ್ನ ಕುಂಟ್ನ, ಏನ್ ಹಂಗ ಬೇಕಲ್ಲ? ಏನ್ ದಾಡಿ ಆಗೈತಿ ದುಡ್ಡು ತಿನ್ನಾಕ?
ಯಪ್ಪ, ನಾನು ದುಡಿತಿದ್ದೆ.
ಹಾ.
ನಿಯತ್ನಿಂದ ದುಡಿಬೇಕಾದ್ರ ಸಾಹುಕಾರ ಕಳ್ಳತನದ ಅಪವಾದ ಹೊರಿಸಿ ಹೊರಗ್ ಹಾಕಿದ್ನಪ್ಪ, ಹೊರಗ್ ಹಾಕಿದ.
ನಿನ್ನ ಮಾತು ಕರೆನ. ನ್ಯಾಯದಿಂದ ದುಡಿಯೋರಿಗೆ ಕೆಮ್ಮತ್ತ ಸಿಗುದಿಲ್ಲ ಈಗ.
ಅದಕ್ಕಯಪ್ಪ ಈ ದಾರಿ ಹಿಡಿದೀನಿ. ಹೊಟ್ಟಿ ಹೊಟ್ಟಿ ಬಾಳ ಕೆಟ್ಟದ್ದಲ್ಲೇನಪ್ಪ?
ಹೊಟ್ಟಿ ಕೊಟ್ಟಿನೇ ಐತಿ ಬಿಡಪ್ಪ. ಅದಕ್ಕೆ ಕೊಟ್ಟಿದ್ದಲ್ಲೇ ನಾನು ನನ್ವಿನ ಅಡ್ಡಾಡಿಸ್ತತಿ, ವಿಚಾರಣೆ ಮಾಡಿಸ್ತತಿ, ಕಳ್ತನ ಮಾಡಕ್ ಹಸ್ತತಿ, ಕೊಲೆ ಮಾಡಕ್ ಹಸ್ತತಿ.
ಯಪ್ಪ, ಕಳ್ಳತನ ಮಾಡೋ ವಿಚಾರ ಅಂತೂ ನನ್ನ ಹತ್ರ ಇಲ್ಲ.
ಹೋಗ್ಲಿ.
ಬೇಡ ತಿಂತೀನಿ ಹೊರತಾಗು ಕಳ್ಳ ನಾನು ಆಗೋದಿಲ್ಲ ಯಪ್ಪ.
ಅಲ್ಲಿ ಮದುವೆ ಆಗೈತಿಲ್ಲ?
ಯಪ್ಪ, ನನಗ್ ಮದ್ವೆ, ನಾನು ಒಬ್ಬನ ಬದುಕೋದು, ನನ್ನ ಹೊಟ್ಟೆ ತುಂಬಿಸ್ಕೊಳ್ಳೋದ ಕಷ್ಟ ಐತಿ. ಇನ್ನು ಹೆಂಡತಿನ ಮಾಡ್ಕೊಂಡು ಯಾವ ಪಾಪ ಕಟ್ಕೊಲಿಯಪ್ಪ ನಾ?
ಹೌದಪ್ಪ, ಅವ್ರಿಗೆ ದುಡ್ಡು ಹಾಕೋದು ವಜ್ಜನ. ಹಂಗೇನ್ರ ನೀನ್ ಮದ್ವೆ ಇದ್ರ ಮಾಡ್ಕೊಂತೀಯ?
ಯಪ್ಪ, ನನ್ನ ಮದ್ವೆ ಆಕತ್ಯ?
ನಾ ಮಾಡ್ತೀನಲ್ಲ.
ನೀ ಮದ್ವೆ ಮಾಡ್ತೀಯ ಯಪ್ಪ?
ಆ ನಿನ್ ಮದ್ವೆ ಹೈ ಕ್ಲಾಸ್ ಹುಡುಗಿ ಜೊತೆಗೆ ಮದ್ವೆ ಮಾಡಿಸ್ತೇನೋ ನಿಂದ.
ಯಪ್ಪ, ಇದು ಕನಸು ಕಂಡಂಗ ಆಕೈತ್ ನನಗ.
ಕನಸಾಗುದಿಲ್ಲ.
ನನ್ನ ಹಣೆ ಬಾರ ಏನೈತಿ ನಾ ಯಾರಿಗ್ ಗೊತ್ತಯಪ್ಪ.
ಐಶ್ವರ್ಯಂ ಜೀವನ ಮಾಡ್ಬೇಕು ನೀನ್. ಅಂತ ಕನ್ಯಾನ ಕೊಡಿಸಿ ಮದ್ವೆ ಮಾಡ್ತೀನಿ ನಿಂಗೆ, ಆತಿಲ್ಲ?
ಆತಲೆ.
ಆಯ್ತು, ಬರ್ತೀನಿ, ಮರಿಬೇಡ.
ಎಂಥ ಅಣಕ ಮಾಡೋ ಮಂದಿನ ಸಾಕಷ್ಟು ತುಂಬ್ಯಾರ ಜಗತ್ತಿನೊಳಗ. ಇನ್ನು ನಮ್ಮಂಥವ್ರು ನಿಯತ್ತಿನಿಂದ ಬದುಕೋದು ಯವ್ವಾ.
ಓ ನಮಸ್ಕಾರ ರೀ ಸಾವ್ಕಾರ್ತಿ.
ನಮಸ್ಕಾರ ನಮಸ್ಕಾರ, ಬರ್ರಿ ಅವ ಸರಿ.
ಯವ್ವಾ, ಇರ್ಲಿ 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 ಇರ್ಲಿ.
ಬರ್ರಿ ಕೂಡ್ರಿ.
ಎಷ್ಟು ಹುಡುಕಾಡ್ಬೇಕು? ಆ ಮನಿಗೆ ಹೋಗಿದ್ದೆ ನಾನು, ವಿಷಯ ಎಲ್ಲ ಹೇಳಿದ್ರಲ್ಲ, ಅದಕ್ಕೆ ತಿಳಿಸ್ಕೊಂಡ್ ಬರೋಣ ಅಂತೇಳಿ.
ಇಲ್ಲಿ ಬಂದಿದ್ ನಿಮ್ಗೆ ಹೆಂಗ್ ಗೊತ್ತಾತ?
ಏ ಗಾರ್ಡನ್ ಕಡೆ ಹೋಗ್ಯಾರ ಅಂದ್ರ ಅದಕ್ಕ ಈ ಕಡೆ ಬಂದ್ ನೋಡುವ.
ಮೊದ್ಲೇ ಮಾತು, ಗಂಡು ನಾನು ಹೇಳ್ದಂಗ್ ಕೇಳ್ಬೇಕು, ನಾವ್ ತಂದೆ ತಾಯಿ ಸತ್ತಿರ್ಬೇಕು.
ನನ್ ಮಗಳಿಗೇನು ವರ ಸಿಗುದಿಲ್ಲ ಅಂತಲ್ಲ, ರಗೂಡಿ ಮಂದಿ ಬಂದಿದ್ರು. ಮುಂಬೈದಾರು ಬಂದಿದ್ರು, ಡೆಲ್ಲಿಯಾರು ಬಂದಿದ್ರು, ಹೈದರಾಬಾದ್ನವ್ರು ಬಂದಿದ್ರು. ಅಷ್ಟ ಯಾಕ, ಮೊನ್ನೆ ಮೈಸೂರ್ನವ್ರು ಬಂದಿದ್ರು. ಆದ್ರೆ ನನ್ನ ಮಗಳು ಯಾರ್ಯಾರಿಗೂ ಒಪ್ಪಲಿಲ್ಲ.
ಹ್ಮ್
ಅದಕ್ಕಂತ ನಿಮ್ಗೆಲ್ಲ ಮೊದ್ಲ ತಿಳಿಸಿದ್ದು ನಾ.
ಅಲ್ಲ, ನೀ ಹೇಳಿದ ಹುಡುಗ ಹೆಂಗೈತಂದ್ರ ನೀ ಏನ್ ಕಂಡೀಷನ್ ಹಾಕಕತ್ತೀನಿ ಅದಕ್ಕೆಲ್ಲ ಹ್ಞೂ ಅಂದ ಬಿಟ್ಟ ನಾವ್ ಆಗ್ಲೇ. ಹ್ಞೂ ಖರೇನ.
ಖರೇನ?
ಸಾವ್ಕಾರ್ತಿ, ನೀ ಏನ್ ಹೇಳಿದ್ರಲ್ಲ ಈಗ, ಅವ್ರ ಎಲ್ಲಾರ್ಗಿಂತ ಇವ ಮಿಕ್ಕಿದವ ಅದಾನ. ಚಂದ್ರಲೋಕದಾಗ ಮನಿ ಕಟ್ಟಿಸ್ಬೇಕಂತ ಈಗಾಗಲೇ ಜಾಗ ಹಿಡಿದು ಬಂದಾನ.
ಏನಂದ್ರೆ ಚಂದ್ರಲೋಕದಾಗ ಜಾಗ ಹಿಡ್ದಾರ? ಮಮ್ಮಿ, ಈ ನಿನ್ನ ಮಗಳ ದೈವದ ಬಾಗ್ಲ ತೆರೀತು.
ಹೌದವಾ?
ಅಂತ ಗಂಡು ಎಲ್ಲಿ ಸಿಗಬೇಕು ಮಮ್ಮಿ?
ಖರೆ ಖರೆ.
ಅಟ್ ಹುಡುಗನು ಹಂಗ ಅದಾನ. ಎಲ್ಲಿ ಹೋದ್ನು? ಹಾ, ಇವನ ಇನ್ನ ಹುಡುಕಾಡಕತ್ತಿದ್ದಲ್ಲೋ ನನ್ನ ಕೆಲಸ ಬಗಸಿ ಎಲ್ಲ ಬಿಟ್ಟು.
ಯಪ್ಪ ಯಾಕ್ರಿ?
ಯಾಕ ಏನು ಕೇಳ್ತಕ್ಕದ್ದಲ್ಲ, ನಾ ಏನ್ ಹೇಳ್ತೀನಿ ಅದನ್ನ ಅಷ್ಟೇ ಕೇಳ್ತಕ್ಕದ್. ನೀನು ಮೊದಲ ನಿನ್ ಗೆಟಪ್ ಚೇಂಜ್ ಆಗ್ಬೇಕು, ನಡಿ ಮೊದಲು ಹೋಗುನು.
ಎದಕ್ಕಂತಾರ ಹೇಳ್ರಿ ಯಪ್ಪ.
ಅದಕ್ಕ ಏನು ಕೇಳಬಾರ್ದು, ಮಾತು ಆಡಬಾರ್ದು ಆಡಬಾರ್ದು, ನಡಿ ಮೊದಲ. ಹಾ, ಈಗ ಅವ್ರ ಮನೆಗೆ ಹೋದ್ಕೊಳ್ಳಿ, ನೀನ್ ಏನ ನಿನ್ನ ಹೆಸರು ಏನಂತ ಕೇಳಿ ಏನ್ ಹೇಳ್ತಿದ್ದಿ?
ರಾಜಾರಾಮ್ ರಾವ್ ಬಹದ್ದೂರ್ ಏಕೈಕ ಪುತ್ರ ರವಿ ವರ್ಮ.
ಹಾ ನಮಸ್ಕಾರ.
ತಿರುಗಿನ ಮಾಡಿದ್ನೆ ನಮಸ್ಕಾರ.
ಇಲ್ಲ.
ಅಸಹ್ಯ ಅನಿಸ್ಲಿಲ್ಲ ನಿನಗೆ?
ಹ್ಞೂ.
ಹೌದಲ್ಲ,
ಕಾಕ ಭಾಳ ಶಾಣೆ ಇದೀನಿ. ಪರಿಸ್ಥಿತಿ ಭಿಕ್ಷೆ ಬೇಡಕ್ ಹಚ್ಚಿತ್ತು, ಆದ್ರೆ ನನ್ನ ನಿಷ್ಠೆಗೆ ನಿನ್ನ ನಾ ಭಗವಂತ ಕಳ್ಸ್ಯಾನಲ್ಲಪ್ಪ. ನಾನು ಭಾಳ ಸುದ್ದಿ ಮಾಡಾಕತ್ತಿ ಕಾಕ, ನಿನಗೆ ಶರಣ್ ಅಂತೀನಿ. ನಡಿ ಕಾಕ, ನೀ ಏನ್ ಹೇಳ್ತದ ಬಂದು.
ಭಿಕ್ಷಾನು ನಿಯತ್ಲೆ ಬೇಡಿ ಅಂದಾಗ ನಿನಗೀಗ ಆಗೈತಿ. ಹಾ, ಅದ ಸೌಕರ್ತಿ ಅದೇನ್ರವ?
ಹಾ, ಬರ್ರಿ ಬರ್ರಿ, ಚಲೋ ಬಂದ್ರು. ನಮಸ್ಕಾರ ನಮಸ್ಕಾರ. ಕರ್ಕೊಂಡ ಬಂದ್ರಲ್ಲ?
ಏ ಮತ್ತೆ ನಾ ಹೇಳಿದ್ನಲ್ರಿ, ಕರ್ಕೊಂಡ್ ಬರ್ತೀನಿ ಅಂದ್ರೆ ಕರ್ಕೊಂಡು ಬಂದಿರ್ತೀನಿ.
ಹಾ, ಇವ್ರ ನೋಡಿ.
ಇವರ ವರ ಇವರ ನೋಡುವ.
ಇವ್ರೇನಾ? ಅಂದಾಗೆ ನಾ ಹೇಳಿದ ಪ್ರಕಾರ ಎಲ್ಲ ಕರೆಕ್ಟ್ ಆಗಿದೆ.
ಹಾ, ಎಲ್ಲ ಕಂಡೀಷನ್ ನೀವು ಹೇಳಿದ ಪ್ರಕಾರ ಅವ್ರು ರೆಡಿನ ಅದಾರ.
ಅಯ್ಯಯ್ಯೋ, ಈ ಥರ ಕುಂತ್ರಲ್ರಿ ಅವರು.
ಇಲ್ಲ, ಅದು ನಿಮಗ್ ಗೊತ್ತಿಲ್ಲ. ಅವರು ದೊಡ್ಡವರಿಗೆ ಕೊಡೋ ಗೌರವ ಮೇಲಾಗಿ ಎಷ್ಟೋ ಶ್ರೀಮಂತಕಿದ್ರು ನಾ ದೊಡ್ಡ ಶ್ರೀಮಂತ ಅಲ್ಲ ಅಂತ ಮನಸ್ಸಿನಾಗ ಇಟ್ಕೊಂಡು ತೆಳಗ ಕುಂತು ದೊಡ್ಡವರಿಗೆ ಗೌರವ.
ಭಾಳ ತಿಳಿದವ್ರ ಅದಾರ.
ಏ ಭಯಂಕರ ಸಣ್ಣ ಮ್ಯಾಲ
ಯವ್ವಾ
ತಾಯಿ, ಇದು ನಿಮ್ಗೆ ಗೊತ್ತಿಲ್ಲ. ತಾಯಿ ತಂದೆ ಯಾರು ಇಲ್ಲಲ್ಲ, ಹೆಣ್ಮಕ್ಳು ನೋಡಿದ್ಕೊಳ್ಳಿ ಜೀವ ಜುರ್ರಂದು. ಅಮ್ಮ ತಾಯಿ ಕುಂದ್ರು.
ಹೆಣ್ಣುಗಳನ್ನವರು.
ಹಾ ಹ್ಮ್ ಹ್ಮ್ ಹುಡುಗ ಕಡಿಮೆ ಅಲ್ವಾ? ಏ ಸಣ್ಣ ಜನ ಇವ್ರು. ಇವ್ರ ಹೆಸರು ಹಂಗೈತಿ, ಹಂಗಲ್ಲ ವೈಯಕ್ತಿಕ ಅವ್ರ ಪ್ರಭಾವನ ಹಂಗೈತಿ. ರಾವ್ ಬಹದ್ದೂರ್ ರಾಜವರ್ಮರ ಮಗ ರವಿವರ್ಮ ಅಂತ ಇವ್ರು.
ಓ, ಅವ್ರ ಗುಣದಂಗ ಹೆಸರು ಹಂಗ ಐತ್ ನೋಡು.
ಇವ್ರ ಮನಿಗಳೆಲ್ಲ ಅರಮನಿಗಳು ಅರಮನಿಗಳು ಅದಾವು. ವಾಡೆ.
ಬನ್ನಿ, ಭಾಳ ಚಲೋ ಆತಲ್ಲ.
ಅಲ್ಲ, ಎಲ್ಲ ಆಯ್ತು, ಜಾಬ್ ಏನ್ ಮಾಡ್ತಾರ ಅಂತ ಹೇಳೇ ಇಲ್ಲಲ್ಲ.
ಇಲ್ಲ, ಜಾಬ್ ಇಲ್ಲ.
ಅಯ್ಯ,
ಇದೇನು ಜಾಬೇ ಇಲ್ಲ ಅಂತಾರೆ?
ಅವ್ರೇನ್ ಜಾಬ್ ಮಾಡ್ಬೇಕು? ಅವ್ರ ಕೈಯಾಗ 108 ಮಂದಿ ಕೆಲಸ ಮಾಡೋರ್ತಾರ. ದೊಡ್ಡ ಕೋಟ್ಯಾಧೀಶರು ಅವ್ರು, ಆಸ್ತಿ ಭಯಂಕರ ಐತಿ.
ನನ್ ಕಂಡೀಷನ್ ಗೊತ್ತಲ್ಲ, ನನಗೆ ಅಡಿಗೆ ಮಾಡೋದಕ್ ಬರೋದಿಲ್ಲ.
ಅಡಿಗೆನ ಮಾಡಂಗಿಲ್ಲ ನಾವು. ನಮಗ 8 ಮನಿ ತಿರುಗಾಡಿ ಬಂದ್ಬಿಟ್ರ ಬೇಕಾದಂತ ಊಟ ಬಂದ್ಬಿಡ್ತೈತಿ.
ಹಾ, ಅದೇನಪ್ಪ ವಿಚಿತ್ರ.
ನಿಮಗ ಅವ್ನ ಮಾತ ತಿಳಿವಲ್ದು.
ಹಾ,
ಅವ ಹೇಳಿದ್ದೇನಂದ್ರ, ಈಗ ಇವ್ರು ಅಡಿಗೆ ಮನಿನ 108 ಅದಾವು. ದ್ವಾಸೆ ಮಾಡಕ್ ಒಂದ್ ಅಡಿಗೆ, ಕೋಣಿ ಇಡ್ಲಿ ಮಾಡಕ್ ಒಂದ್, ಎಲ್ಲಾರು ಅವು ಅಡಿಗೆ ಮಾಡೋರು ಬ್ಯಾರನ ಅದಾರ. ಹಿಂಗಾಗಿ 8-10 ಮನಿದ ಅಡಿಗಿದು ಹಿಂಗ್ ಹೇಳ್ತಾರ ಅವ್ರ ಆಟ.
ಓಹೋ, ಓ ಹೆಂಗ್ರೆ
ಏ ದೊಡ್ಡ ಶ್ರೀಮಂತ, ನಮಗೇನ್ ಕಡಿಮೆ ಐತಿ.
ಆತಲ್ಲ, ಏನೇನು ಚಿಂತಿಲ್ಲ. ನೀನು ಏನೇನು ಮಾಡಂಗಿಲ್ಲ, ಅವರು ಏನೇನು ಮಾಡಂಗಿಲ್ಲ.
ಏನು ಮಾಡಂಗಿಲ್ಲ.
ನಾ ತರ್ತೀನಿ, ನಾ ತರ್ತೀನಿ.
ಹಾ?
ಅದಮ್ಮ ಅಂದ್ರ ಹೆಂಡತಿ ತ್ರಾಸ ಆಗ್ಬಾರ್ದು, ಓಡಾಡಬಾರ್ದು, ಅವರ ತಗೊಂಬಂದ್ ಕೊಡ್ತಾರ ಎಲ್ಲ
ಮತ್ತೆ ಇದೇನಿದು?
ಓಹೋ, ನನ್ ಕೂದಲು.
ತಗೊಂಬಂದು. ಆಳ್ ಸಹಿತ ಹಚ್ಚುವಂಗಿಲ್ಲ, ಆಳ್ ಸಹಿತ ಹಚ್ಚುವಂಗಿಲ್ಲ.
ಹಾ,
ಹೆಂಡತಿಗೆ ತಾವೇ ಸರ್ವ್ ಮಾಡ್ಬೇಕಂತ ವಿಚಾರ ಅವ್ರು.
ನಮ್ಮ ಮನ್ಯಾಗ ಆಳಿಲ್ಲ.
ಆಳಿಲ್ಲ, ಆಳಿಲ್ಲ.
ಆಳ್ ಅದಾವು, ಆಳ್ ಇಲ್ಲ ಅನ್ನಂಗಿಲ್ಲ. ಆದ್ರ ಅವ್ರನ್ನ ಆಳು ಅಂತ ತಿಳ್ಕೊಳಂಗಿಲ್ಲ.
ಮತ್ತೆ
ಅವರು ತಮ್ಮ ಮನಿ ಮಕ್ಕಳ ಅಂತ ತಿಳ್ಕೊಂಡ್ರ.
ಓಹೋ, ಮನೆ ಮಕ್ಕಳು ಅಂತ.
ಫ್ಯಾಮಿಲಿ ಮೆಂಬರ್ ಅಂತ.
ಹಂಗ ನೋಡಮ್ಮ, ಹಂಗ ನೋಡ.
ಎಲ್ಲ ನೋಡೇನಿ ಇವನ್ನ ನಾನು.
ಇನ್ನು ಎಲ್ಲಿ ನೋಡ್ತಿದ್ದೀವಿ?
ನಾನ್ ನೋಡೇನಿ ಅಂದ್ರೆ ನೋಡೇನಿ.
ದೊಡ್ಡ ಶ್ರೀಮಂತರು ಎಲ್ಲ ಬ್ಯಾನರ್ ಗಿನರ್ ಹಾಕಿರ್ಬೇಕು.
ಛೇ, ದರಿದ್ರು. ಈ ಭಿಕ್ಷುಕರ ಕಾಟ ಎಲ್ಲಿ ಹೋದ್ರೂ ತಪ್ಪೋದಿಲ್ಲ. ಹೋದ ಕೆಲ್ಸಕ್ಕೆಲ್ಲ ಅಡ್ಡಿ ಆಗ್ತಾರೆ ದರಿದ್ರು, ನಾನ್ ಸೆನ್ಸ್. ಛೇ. ಮಮ್ಮಿ, ಇವನು ಭಿಕ್ಷುಕ ಇವನು.
ಇವನ ಯಾಕ್ರಿ ಯಾಕ್ರಿ ನಿಮ್ಗೇನ್ ಹೇಳ್ತಿ, ಏನ್ ಮಾಡ್ಕೊಂಡ್ ಬಂದಿರಿ ನೀವು?
ಹೌದು, ಇವನು ಮೋಸ ಮಾಡ್ತಾ ಇದ್ದಾನೆ ತಾನೇ ನೀವು.
ಮುಚ್ಚಿಡಿದು ಏನೈತ್ರಿ ಇದ್ರಾಗ ಸಾವುಕಾರ್ತಿ?
ಹಾ,
ನೀವೇನಂದಿದ್ರಿ?
ಏನಂದಿದ್ರಿ?
ಹುಡುಗನ ತಂದೆ ತಾಯಿ ಯಾರು ಇರಬಾರ್ದು, ಸತ್ತಿರ್ಬೇಕು ಅಂತ ಹೇಳಿದ್ರಿ.
ಹೌದು.
ನಿಮಗ ದೊಡ್ಡ ಶ್ರೀಮಂತಿಕೆ ಐತಿ.
ಹಾ,
ಮತ್ತ ಅಂದಾಗ ಇವಾಗ ಶ್ರೀಮಂತಿಕೆ ಸಿಗುತ್ತಾ ಇಲ್ಲ ನಾಳೆಗೆ?
ಹಾಗಂತೇಳಿ ನಾನು ಭಿಕ್ಷುಕರ ಮದುವೆ ಆಗ್ಬೇಕಾ?
ನೀವು ಭಿಕ್ಷುಕರು ಮಾಡಿಕೊಳ್ಳಿದ್ರ ದೊಡ್ಡ ಶ್ರೀಮಂತರನ್ನ ಮದುವೆ ಮಾಡಿದ್ವಿ ಅಂತ ತಿಳ್ಕೊಳ್ರಿ. ನಿಮ್ಗ ಅವ್ರು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತಾರ, ನಿಮ್ಗೆ ಯಾವ ಗ್ಯಾರಂಟಿ?
ಹಾ, ಇಲ್ಲ, ದೊಡ್ಡ ಶ್ರೀಮಂತಿಕೆ ಇರುತ್ತೆ, ನೋಡ್ಕೊಂಡೇ ನೋಡ್ಕೊಂತಾರೆ.
ಅವ್ರ ಶ್ರೀಮಂತಿಕೆ ಗಳಿಸಿಕೆ ಒಳಗ, ಅವ್ರ ಮಂದಿ ನೋಡೋದ್ರೊಳಗ, ಮಾತಾಡ್ಸೋದ್ರೊಳಗ ರಗಡ ಆಗತ್ತೆ.
ಏನ್ ಹೇಳ್ತಾರೆ
ನಿಮ್ಮನ್ನ ಯಾರು ಹೊಳ ನೋಡ್ತಾರ? ನಾನು ಏನೋ ಹುಡುಗಿ ಸುಖವಾಗಿರ್ಲಿ ಅನ್ನೋ ಉದ್ದೇಶದಿಂದ ಇಂಥವನೊಬ್ಬ ಹುಡುಗಿ ತಂದಿಲ್ಲ, ತಾಯಿಲ್ಲ, ಬಂದಿಲ್ಲ, ಬಳಗಿಲ್ಲ, ಪಾಪ ಇಂಥ ಹುಡುಗನ ಮದುವೆ ಮಾಡ್ಕೊಂಡು ಬಿಟ್ರ ಅವ್ರದ್ದು ಜೀವನ ಸುಖವಾಗಿರ್ತತಿ, ನಿಮ್ಮದು ಜೀವನ ಸುಖವಾಗಿರ್ತತಿ. ನಿಮ್ಮ ಆಸ್ತಿನ ಅವನು ಒಬ್ಬ ವಾರಸ್ದಾರ ಅಂತ ತಿಳ್ಕೊಂಡು
ಹೇ ಭಿಕ್ಷುಕ, ನಮ್ ಮನೆಗ್ ಬರೋದಕ್ಕೆ ಎಷ್ಟು ಧೈರ್ಯ? ಎತ್ತಡಿ ಯಾವತ್ತು.
ಕಾಕ, ತಿರ್ಗನ್ ಕನಸು ನನಸಾಗಕ್ ಸಾಧ್ಯ ಇಲ್ಲಪ್ಪ. ಬಾ ನಡಿ ನಡಿ ಕಾಕ, ಹೋಗೋಣ.
ನನ್ ಸಾಗಕ್ ಸಾಧ್ಯ ಇಲ್ಲಲ್ಲ, ನನಸು ಮಾಡಿ ತೋರಿಸ್ತೇನೆ ನಾನು. ಇವೊಬ್ಬ ಅನಾಥ, ಇಂಥವನ್ನ ನಿಮ್ಮಂಥವ್ರ ಹೊಟ್ಟೆಯೊಳಗೆ ಹಾಕೊಂಡು ಹೆಣ್ಣು ಕೊಟ್ರಿ ಅಂದ್ರ ನಿಮ್ಮ ಮಗಳನ್ನು ಸುಖವಾಗಿ ನೋಡ್ಕೊಂತಾನ. ಅಂದಾಗ ಇಂಥವ್ರಿಗೆ ನಿಮ್ಮ ಮಗಳು ಕೊಡಕ್ ಹಿಂದೇಟ್ ಹಾಕ್ತಿರಲ್ಲ, ಇದು ನೀವು ಮಾಡೋ ಮನುಷ್ಯತ್ವ. ತಂದೆ ತಾಯಿ ಸತ್ತಿರ್ಬೇಕು, ಎದುರಿ ಫೋಟೋ ಇರ್ಬೇಕು, ಅವ್ರಿಗೆ ಮಾಲೆ ಹಾಕ್ಬೇಕು ಅಂತ ಅಂತಿರಲ್ಲ.
ಹೌದು.
ನಿಮಗ ಅವ್ರು ಕೇಳಿದ್ರಂದ್ರೆ ನೀವು ದೊಡ್ಡ ದೊಡ್ಡ ಶ್ರೀಮಂತರು ಬಂದು ನಿಮ್ಮ ತಂದೆ ತಾಯಿ ಯಾರೇ ಇರಬಾರ್ದು, ಹುಡುಗಿ ಒಬ್ಬಾಕೆ ಇರ್ಬೇಕು, ದೊಡ್ಡ ಆಸ್ತಿವಾನ್ ಇರ್ಬೇಕಂದ್ರೆ ನೀವು ಹ್ಯಾಂಗ್ ಬದುಕ್ತೀರಿ? ಇದನ್ನ ನಾ ವಿಚಾರ ಮಾಡಿ ತಪ್ಪ ನೋಡ್ರಿ. ನೀವು ಒಂದು ವಿಚಾರ ಮಾಡಿ ಒಳ್ಳೆ ರೀತಿಯಿಂದ ಅವನಿಗೆ ಮದುವೆ ಮಾಡಿ ಕೊಟ್ರಂದ್ರ ನಿಮ್ಮ ಆಸ್ತಿನೂ ಅವಂಗ ಹೆಸರಲ್ಲಿ ಹಾಕಿ ಬಿಟ್ರಂದ್ರ ಆಸ್ತಿನೂ ಚೆನ್ನಾಗಿ ನೋಡ್ಕೊಂತಾನ, ನಿಮ್ ಮಗಳನ್ನು ಸುಖವಾಗಿ ನೋಡ್ಕೊಂತಾನ, ನಿಮ್ಮನ್ನು ಬಹಳ ಪ್ರೀತಿ ವಿಶ್ವಾಸದಿಂದ ಜೋಪಾನ ಮಾಡ್ತಾನ ಅಂತ ನಾ ಈಗ ವಿಚಾರ ಮಾಡಿದ್ದೆ. ನಮ್ದಿಂದ ತಪ್ಪಿದ್ರ ನನ್ ಕ್ಷಮಾ ಮಾಡ್ಬಿಡ್ರಿ ದಯಮಾಡಿ.
ಬೇಡ ಅಂಕಲ್.
ಒಳ್ಳೆ ವಿಚಾರ ಮಾಡಿರಿ, ಆದ್ರೆ ನಮ್ಮ ಮಂದ ಬುದ್ಧಿಗೆ ದೌಡ ಹೊಳಿಲಿಲ್ಲ.
ನಮ್ ದೇಶದಲ್ಲಿ ಎಷ್ಟೋ ಭಿಕ್ಷುಕರಿದ್ದಾರೆ. ನಮ್ಮಂತಾರೆ ಏನಾರ ದಾರಿ ತೋರಿದ್ರೆ ಭಿಕ್ಷುಕನು ಯಾಕೆ ಶ್ರೀಮಂತನಾಗ್ಬಾರ್ದು?
ಆಗ್ತಾನಮ್ಮ, ಆಗ್ತಾನೆ. ಅವನ ನಿಮ್ಮಲ್ಲಿ ಆ ಶ್ರೀಮಂತಿಕೆ ಮನಸ್ಸಿರ್ಬೇಕು. ದೊಡ್ಡ ದುಡ್ಡು ಆಸ್ತಿ ಇದ್ರೆ ಶ್ರೀಮಂತರಲ್ಲ, ಮನಸ್ಸಿನೊಳಗ ಗುಣ ದೊಡ್ಡದಿರ್ಬೇಕು, ಅದು ದೊಡ್ಡ ಶ್ರೀಮಂತಿಕೆ ಅಂತಾರ.
ಆಯ್ತಂಕಲ್, ನೀವ್ ಹೇಳ್ದಾಗೆ ಆಗ್ಲಿ. ಆ ಮನುಷ್ಯನ್ ನೋಡಿದ್ರೆ ಒಳ್ಳೆ ಗುಣ ಅಂತ ಕಾಣುತ್ತೆ.
ಹೌದವ್ವ, ಹೌದು.
ನೀವ್ ಹ್ಯಾಗೆ ಹೇಳ್ತೀರೋ ಹಾಗೆ ಹೇಳ್ತೀವಿ.
ಹಾ
ಆತಲ್ರಿ, ಎಲ್ಲ ಒಳ್ಳೇದಾತು.
ಹಾ
ನಡ್ರಿ ಹಂಗಾರ ಹೋಗಿ ಯಾವ್ದಾದ್ರು ಮಂಗಲ ಕಾರ್ಡಲ್ಲೇ ಬುಕ್ ಮಾಡಿ ಅಲ್ಲೇ ಇವ್ರ ಮದ್ವೆ ಅದ್ದೂರಿಂದ ಮಾಡಿಬಿಡೋಣ.
ಹಾ,
ಹಾ, ಇಲ್ಲೇ ನೀವು ದಾರಿ ತಪ್ಪುದು.
ಯಾಕ್ರಿ?
ಮತ್ತು ನಿಮ್ಮ ಶ್ರೀಮಂತಿಕೆ ಮದ ತೋರ್ಸಕನೇ ಹೊಂಟ್ರಿ ಅಲ್ಲಮ್ಮ.
ಮತ್ರಿ?
ಬ್ಯಾಡಮ್ಮ, ನೀವು ಖರ್ಚು ಮಾಡಿ ಆ ಮದುವೆ ಮಾಡಿ ಅದು ಸರಿಯಾಗಿಲ್ಲ, ಇದು ಸರಿಯಾಗಿಲ್ಲ, ನಮ್ಮನ್ನು ಕರೆದಿಲ್ಲ ನಿಮ್ಮನ್ನು ಕರೆದಿಲ್ಲ ಅಂತ ಮತ್ತೊಬ್ಬರ ಕಡೆಯಿಂದ ಯಾಕೆ ಅನ್ಸ್ಕೊಂತೀರಿ? ಬೇಡ, ಬರೀ ಒಂದೆರಡು ಹಾರ ಬದಲಿ ಮಾಡ್ಕೊಂಡು ಮದುವೆ ಮಾಡಿ ಕೈ ಬಿಟ್ಬಿಡೋಣ. ಅದ ನೀವು ಖರ್ಚು ಮಾಡೋ ಹಣನ ಅದ ನಾಲ್ಕೈದು ಮಂದಿ ಬಡವರು ನೋಡಿ ಅವ್ರಿಗೆ ಸಹಾಯ ಮಾಡಿ, ಧನ ಸಹಾಯ, ಅವ್ರಿಗೊಂದು ವ್ಯಾಪಾರಕ್ಕೆ ದಾರಿ ಆಕತಿ, ಒಂದೇನೋ ಬದುಕ್ತಾರ, ಅದಕ್ಕೂ ಒಂದು ಗೌರವ, ದೇವರು ಒಂದು ನಿಮ್ಗೆ ಒಳ್ಳೇದ್ ಮಾಡ್ತಾನ ಅಂತ ನನ್ನ ವಿಚಾರ.
ಆಯ್ತಲ್ರಿ, ಮತ್ತೆ ಅಷ್ಟೇ ಬುದ್ಧಿ ಹೇಳ್ರಿ.
ಅಂಕಲ್, ನೀವು 4 ಜನ ಅಂತೀರಲ್ಲ, 4 ಜನ ಅಲ್ಲ, ಒಂದು 100 ಜನ ಅನಾಥರಿಗೆ, ಭಿಕ್ಷುಕರಿಗೆ ನಮ್ಮಿಂದ ಸಹಾಯ ಆಗತ್ತಂದ್ರೆ ಖಂಡಿತವಾಗಿ ನಾವು ಸಹಾಯ ಮಾಡೋಣ. ಏನ್ ಮಮ್ಮಿ,
ಹಾ, ನೋಡಿ ಹೋಗೋಣ ಹಂಗಾರೆ.
ಆಯ್ತು,
ಎಲ್ಲಿಗೆ ಹೋಗ್ತೀರಾ? ಹೋಳ್ಗೆ ಊಟ ಬೇಕು ಅಂದಿದ್ರಿ, ಹೋಳ್ಗೆ ಊಟ ಮಾಡಿ ಇಲ್ಲಿಂದ ಹೋಗ.
ಬಹಳ ಸಂತೋಷ, ನನಗೂ ನೆನಪಾಗಿದ್ದಿಲ್ಲ ನೋಡು.
ಹೌದು,
ನನಗೆ ಈ ಸಂತೋಷದೊಳಗ ಯಾರಿಗೇನ್ ಹೇಳ್ಬೇಕು ಅನ್ನೋದು ಗೊತ್ತಾಗೋದು.
ಈ ಸಂತೋಷ ತಂದವ್ರು ಯಾರು? ನೀವ್ ತಾನೇ. ನೀವಿಲ್ಲ ಅಂದಿದ್ರೆ ನಮಗೂ ಈ ಶ್ರೀಮಂತ ಕೆಲ್ಸಕ್ಕೆ ಹೋಗ್ತಿದ್ದಿಲ್ಲ. ನಾನು ಯಾರೋ ಶ್ರೀಮಂತರ ಮನೆಗೆ ಹೋಗ್ತಿದ್ದೆ.
ಹೋಗ್ತಿದ್ದಿಲ್ಲ.
ನನ್ ಜೀವನ ಹೇಗಿತ್ತೋ ಹೇಗಿಲ್ಲೋ. ನಮ್ ದಾರಿ ತಂದರ್ ನೀವು. ನಿಮ್ಮನ್ ಸಾಯತನ ನಾವು
ಗುಣ ತೆಗಿ, ದೊಡ್ಡ ಗುಣ. ಹಾ ನೋಡಿ, ಹೋಳಿಗೆ ಊಟ ಮಾಡಿ ಮದುವೆಗೆ ಹೋಗೋಣ.
ಬನ್ನಿ ಮಿಸ್ಟರ್ ರವಿವರ್ಮ.
ಕಾಕ, ನಾ ಮಿಸ್ಟರ್.
ಏ ನೀ ಬರೇ ಮಿಸ್ಟರಪ್ಪ, ನಿನ್ ಕ್ಲಸ್ಟರ್ ಬರ್ಲಿ ಅದು ಬಾ ಹೋಗೋಣ. ದೇವಲಗ್ನಂ ಸುದ್ರಂತು ದೇವಾಚಾರಾಬಲಂ ಚಂದ್ರಬಲಂ ದೇವ ಲಕ್ಷ್ಮೀ ಪ್ರಸೇತೇಂಗರಿಗಂ ಸ್ಮರಾಮಿ. ಸುಮೋತೆ ಸಾವಧಾನ, ಸುಲಗ್ನೆ ಸಾವಧಾನ, ಎಲ್ಲರಿಗೂ ಸಮಾಧಾನ.
No, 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 no.
ವರ್ಷ ತುಂಬದ್ರೊಳಗೆ ಒಂದ್ ಗಂಡು ಒಂದ್ ಹೆಣ್ಣು.
ನಿನ್ನ ಹಳೆ ಅಕ್ಷಯ ಪಾತ್ರೆ ಒಂದು, ಹೊಸ ಅಕ್ಷಯ ಪಾತ್ರೆ ನಿನಗ.